ಭಯವೇತಕ್ಕೆ ಮನಸ್ಸೇ, ಇದು ಬದುಕಲ್ಲವೇ? ಧೃತಿಗೆಟ್ಟರೆ ಮನಸ್ಸೇ ಬದುಕು ಬೇಡವೆನಿಸುವುದಿಲ್ಲವೇ? ಕಷ್ಟಗಳು ಇಲ್ಲದೆ ಮನಸ್ಸೇ ಬದುಕಲು ಸಾಧ್ಯವೇ? ಇದು ಬದುಕಲ್ಲವೇ? ಜೀವ ಇದ್ದರೆ ಮನಸ್ಸೇ ಜೀವ ಸ್ಫೂರ್ತಿಯಾಗಬಹುದಲ್ಲವೇ? ಹೋ ಮನಸ್ಸೇ, ಓದಿ ಓಡಿ ಆಡಿ ತೋರಿಸಬೇಕಲ್ಲವೇ ಬದುಕಿನಲ್ಲಿ? ಹೋ ಮನಸ್ಸೇ, ಪ್ರೀತಿಗೆ ಮೋಸವಾದರೇನು, ಬದುಕನ್ನು ಪ್ರೀತಿಸುವುದಲ್ಲವೇ ಬದುಕಿನಲ್ಲಿ? ಹೋ ಮನಸ್ಸೇ, ಉದ್ಯೋಗದಲ್ಲಿ ಮೋಸವಾದರೇನು, ಛಲದಿಂದ ಮುನ್ನುಗ್ಗಿ ಎತ್ತರಕ್ಕೆ ಬೆಳೆಯಬೇಕಲ್ಲವೇ ಬದುಕಿನಲ್ಲಿ? ಹೋ ಮನಸ್ಸೇ, ದುಡಿಮೆಯೇ ಜೀವನ ಎಂದು ತೋರಿಸಬೇಕಲ್ಲವೇ ಬದುಕಿನಲ್ಲಿ? ಹೋ ಮನಸ್ಸೇ, ಶ್ರಮಕ್ಕೆ ಜಯ ಸಿಗುವುದೆಂದು ತಿಳಿಯಬೇಕಲ್ಲವೇ ಬದುಕಿನಲ್ಲಿ? ಓ ಮನಸ್ಸೇ, ಒಳ್ಳೆಯ ಕೆಲಸಗಳನ್ನು ಮಾಡಬೇಕಲ್ಲವೇ ಬದುಕಿನಲ್ಲಿ? ಹೋ ಮನಸ್ಸೇ, ನಂಬಿದವರನ್ನು ಕೈಬಿಡದೆ ರಕ್ಷಿಸಬೇಕಲ್ಲವೇ ಬದುಕಿನಲ್ಲಿ? ಹೋ ಮನಸ್ಸೇ, ನಂಬಿದವರಿಂದ ಮೋಸವಾದರೇನು, ನಂಬಿಕೆ ಏನೆಂಬುದ ಕಲಿಸಬೇಕಲ್ಲವೇ ಬದುಕಿನಲ್ಲಿ? ಹೋ ಮನಸ್ಸೇ, ಪೋಷಕರ ಮಾತನ್ನು ಹಾಗೂ ಅವರ ಇಷ್ಟಾರ್ಥಗಳನ್ನು ಪಾಲಿಸಿ ಪೋಷಿಸಬೇಕಲ್ಲವೇ ಬದುಕಿನಲ್ಲಿ? ಹೋ ಮನಸ್ಸೇ, ಏನಾದರೂ ಸಾಧಿಸಿ ಕುಟುಂಬಕ್ಕೆ ಹಾಗೂ ದೇಶಕ್ಕೆ ತಾನೇನೆಂಬುದ ತೋರಿಸಬೇಕಲ್ಲವೇ ಬದುಕಿನಲ್ಲಿ? ಹೋ ಮನಸ್ಸೇ, ದೇಶದ ರಕ್ಷಣೆ ಹಾಗೂ ಉನ್ನತಿಗಾಗಿ ಶ್ರಮಿಸುವುದೇ ಬದುಕಲ್ಲವೇ? ಹೋ ಮನಸ್ಸೇ, ಸಹಾಯ ಮನೋಭಾವ, ಸತ್ಯ, ನ್ಯಾಯ, ನೀತಿ, ನಂಬಿಕೆ ಎಂಬ ಧರ್ಮವನ್ನು ಉಳಿಸಿ ಬೆಳೆಸುವುದೇ ಬದುಕಲ್ಲವೇ? ಹೋ ಮನಸ್ಸೇ, ನಿನ್ನನ್ನು ಅವಮಾನ ಮಾಡಿರುವವರ ಎದುರು ಬೆಳೆದು ಬದುಕಿ ತೋರಿಸುವುದೇ ಬದುಕಲ್ಲವೇ? ಹೋ ಮನಸ್ಸೇ, ನೋವು ನಲಿವು, ಸುಖ ದುಃಖ ಎಲ್ಲವನ್ನು ನಗುವಿನಲ್ಲಿ ಸ್ವೀಕರಿಸಿ ಸ್ವಾಗತಿಸುವುದೇ ಬದುಕಲ್ಲವೇ? ಹೋ ಮನಸ್ಸೇ, ಜೀವನದಲ್ಲಿ ಅಭಯವಿರಲಿ, ಧೈರ್ಯವಿರಲಿ, ಧೃತಿಗೆಡದೆ ದೇಹವೇ ಸೋಲುವವರೆಗೆ ಉಸಿರನ್ನು ಕಾಯುವುದೇ ಬದುಕಲ್ಲವೇ? ಹೋ ಮನಸ್ಸೇ, ನಿನ್ನನ್ನು ನೀನು ಅರ್ಥೈಸಿಕೊಂಡು ಬಾಳುವುದೇ ಬದುಕಲ್ಲವೇ? ಹೋ ಮನಸ್ಸೇ, ಮನಸ್ಸೇ, ಪೂರ್ಣಾವಧಿಯ ಆಯಸ್ಸನ್ನು ಅನುಭವಿಸಿ ಆನಂದಿಸು ಮನಸ್ಸೇ.